ನಮಸ್ಕಾರ, ನಾನು ಜ್ಯೋತಿ ಪುರಾಣಿ. ನಾನು ನಿಮಗೆ ಇವತ್ತು ವರಹ ದೇವರ ಬಗ್ಗೆ ಹೇಳುತ್ತೇನೆ. ಇದು ವಿಷ್ಣುವಿನ ಮೂರನೇ ಅವತಾರ. ವರಹ ಅಂದರೆ ಹಂದಿಯ ರೂಪದಲ್ಲಿ ತೆಗೆದುಕೊಂಡ ಅವತಾರ. ಈ ಕತೆ ಶ್ರೀಮದ್ ಭಾಗವತ್ ಪುರಾಣ, ವಿಷ್ಣು ಪುರಾಣ ಮತ್ತು ಇತರ ಪುರಾಣಗಳಲ್ಲಿ ಕಾಣಿಸುತ್ತದೆ. ಮೊದಲು ವರಹದೇವರ ದಿವ್ಯ ಸ್ವರೂಪದ ಬಗ್ಗೆ ಕೇಳೋಣ. ವರಹದೇವರ ಸ್ವರೂಪವು ಮನುಷ್ಯನ ದೇಹದಂತೆ ಇತ್ತು. ತಲೆಯು ಮಾತ್ರ ಹಂದಿಯ ರೂಪದಲ್ಲಿ ಕಾಣಿಸಿಕೊಳ್ಳಿತ್ತು. ಇವರ ದೇಹದಿಂದ ಸಹಸ್ರಾರು ಸೂರ್ಯರಂತೆ ತೇಜಸ್ಸು ಹೊಳೆಯುತ್ತಿತ್ತು. ಕಣ್ಣುಗಳು ಕಿಡಿಯಂತಿದ್ದವು. ಅದು ಅಗ್ನಿಯಂತೆ ಬೆಳಗುತ್ತಿದ್ದವು. ಕಿವಿಗಳು ವಿಶಾಲವಾಗಿ, ಮುಖವು ದೀರ್ಘವಾದ ಹಂದಿಯ ಮುಖದಂತೆ ಕಾಣುತ್ತಿತ್ತು. ಬಾಯಿಯಿಂದ ವೇದ ಮಂತ್ರಗಳ ನಾದಗಳು ಕೇಳಿಬರುತ್ತಿದ್ದವು. ದೇಹದ ಪ್ರತಿಯೊಂದು ಭಾಗವು ಬ್ರಹ್ಮಾಂಡದ ತತ್ವಗಳನ್ನು ಪ್ರತಿನಿಧಿಸುತ್ತಿದ್ದವು. ಅವರ ತಲೆ ಆಕಾಶ, ಅವರ ಪಾದಗಳು ಪೃಥ್ವಿಯ ತತ್ವ. ವರಹದೇವರು ಶ್ರೀ ಮಹಾವಿಷ್ಣುವಿನಂತೆ ತಮ್ಮ ದಿವ್ಯ ಆಯುಧಗಳೊಂದಿಗೆ ಕಾಣಿಸಿಕೊಂಡಿದ್ದಾರೆ. ಆ ಆಯುಧಗಳು 8 ದೈವಾಸ್ತ್ರಗಳು. ದೇವರ ಬಲಗೈಯಲ್ಲಿ ಶಂಖ, ಬಲಗೈ ಮತ್ತೊಂದು ಭಾಗದಲ್ಲಿ ಚಕ್ರ, ಗದಾ ಮತ್ತು ಪದ್ಮ, ಎಡಭಾಗದಲ್ಲಿ ಖಡ್ಗ ಮತ್ತು ದಿವ್ಯ ಕತ್ತಿ. ಇವುಗಳೆಲ್ಲವೂ ಅಸುರರ ಅಜ್ಞಾನವನ್ನು ಕಡಿದು ನಾಶ ಮಾಡುವ ದಿವ್ಯ ಶಕ್ತಿಗಳು. ಶ್ರೀ ವಿಷ್ಣು ವರಾಹ ಅವತಾರವು ಹಿರಣ್ಯಾಕ್ಷನನ್ನು ಸಂಹರಿಸಲು ಈ ಅವತಾರವನ್ನು ತಾಳಿದರು. ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪುನ ತಾಯಿ ದಿತಿ, ಅವಳು ಅಸುರರ ತಾಯಿ. ಈ ಅಸುರರು ಅನೇಕ ಕಠಿಣ ತಪಸ್ಸುಗಳನ್ನು ಮಾಡಿ ಬ್ರಹ್ಮದೇವರನ್ನು ವರಹ ಕೇಳಿದ್ದರು. ಅವರು ಯಾವ ದೇವತೆಯಿಂದ, ಮಾನವದಿಂದ, ಪ್ರಾಣಿ ಯಾರಿಂದಲೂ ಸುಲಭವಾಗಿ ಸಾಯಬಾರದೆಂದು ವರ ಕೇಳಿದ್ದರು. ಬ್ರಹ್ಮನು ಅವರ ತಪಸ್ಸದಿಂದ ವರ ಕೊಟ್ಟನು. ಈ ವರದಿಂದ ಅವರು ಅಹಂಕಾರದಿಂದ ತುಂಬಿ ದೇವತೆಗಳನ್ನು ಕಾಡಲು ಪ್ರಾರಂಭಿಸಿದರು. ಅವರಲ್ಲಿ ಹಿರಿಯನು ಹಿರಣ್ಯಕಶಿಪು ಮತ್ತು ಕಿರಿಯನು ಹಿರಣ್ಯಾಕ್ಷ, ಇಬ್ಬರು ಅಸುರ ರಾಜರಾಗಿದ್ದರು. ಈ ಹಿರಣ್ಯಾಕ್ಷನನು ಭೂಮಿಯನ್ನು ಸಮುದ್ರದೊಳಗೆ ಎಳೆದು ಹೋಗಿ ಮುಚ್ಚಿ ಇಟ್ಟಿದ್ದನು. ಭೂಮಿಯು ನೀರಿನ ಅಡಿಯಲ್ಲಿ ಮುಳುಗಿ ಹೋಗಿತ್ತು. ಸಕಲ ಲೋಕಗಳು ನಡುಗಿದ್ದವು. ದೇವತೆಗಳು ಬ್ರಹ್ಮದೇವರ ಬಳಿ ಬಂದು ಭೂಮಾತೆ ಕಳೆದು ಹೋಗಿದ್ದಾಳೆ ಎಂದು ಹೇಳುತ್ತಾರೆ. ರಕ್ಷಣೆಗೆ ಏನಾದರೂ ಮಾಡಬೇಕೆಂದು ಬೇಡಿಕೊಳ್ಳುತ್ತಾರೆ. ಆವಾಗ ಎಲ್ಲರೂ ಶ್ರೀ ವಿಷ್ಣು ದೇವತೆಗೆ ಮೊರೆ ಹೋಗುತ್ತಾರೆ. ಆವಾಗ ಶ್ರೀ ವಿಷ್ಣು ವರಾಹ ಅವತಾರ ತಾಳುತ್ತಾರೆ. ಅವರ ಮೂಗಿನ ರಂಧ್ರದಿಂದ ಒಂದು ಸಣ್ಣ ಹಂದಿಯನ್ನು ರೂಪದ ಶಬ್ದ ಮತ್ತು ಬೆಳಕು ಹೊರಬರುತ್ತದೆ. ಆ ಬೆಳಕು ಕ್ಷಣಕ್ಕೂ ದೊಡ್ಡದಾಗುತ್ತಾ ಅದ್ಭುತವಾದ ದಿವ್ಯ ಹಂದಿಯ ರೂಪ ತಾಳುತ್ತದೆ. ಅವರ ಬೆಳೆಯುತ್ತಿದ್ದ ರೂಪವನ್ನು ನೋಡಿ ಎಲ್ಲ ದೇವತೆಯು ಆಶ್ಚರ್ಯದಿಂದ ನೋಡುತ್ತಾ ಇರುತ್ತಾರೆ. ಆವಾಗ ಬ್ರಹ್ಮದೇವರು ಹೀಗೆ ಹೇಳುತ್ತಾರೆ, ಇವರು ಶ್ರೀ ಮಹಾವಿಷ್ಣು ಭೂಮಿಯನ್ನು ಉಳಿಸಲು ವರಾಹ ರೂಪದಲ್ಲಿ ಅವತಾರ ಪಡೆದಿದ್ದಾರೆ. ವರಾಹನು ಅತಿ ದೊಡ್ಡ ಸಮುದ್ರದಲ್ಲಿ ನೂರಾರು ಆಳಕ್ಕೆ ಹೋದನು. ಅಲ್ಲಿ ಅವನು ಮಣ್ಣಿನೊಳಗೆ ಮುಳುಗಿರುವ ಭೂಮಾತೆಯನ್ನು ಕಂಡಿದನು. ಭೂಮಾತೆ, ನನ್ನನ್ನು ಕಾಪಾಡು ದೇವ ಎಂದು ಪ್ರಾರ್ಥಿಸಿದಳು. ಭಯಪಡಬೇಡ ಭೂಮಿ, ನಾನು ನಿನ್ನನ್ನು ರಕ್ಷಿಸಲು ಬಂದಿದ್ದೇನೆ ಎಂದು ಹೇಳುತ್ತಾರೆ. ನೀರಿನೊಳಗೆ ಇದ್ದ ಭೂಮಿಯನ್ನು ವರಾಹದೇವರು ತನ್ನ ದಂತಗಳ ಮೇಲೆ ಎತ್ತಿಕೊಂಡು ಮೇಲಕ್ಕೆ ಬರುತ್ತಿದ್ದಾಗ ಹಿರಣ್ಯಾಕ್ಷನು ಅವನ ಮುಂದೆ ಬಂದನು. ಅವನು ವಿಷ್ಣುವನ್ನು ನಿಂದಿಸುತ್ತಾ ಹೀಗೆ ಹೇಳುತ್ತಾನೆ, ಹೇ ವಿಷ್ಣು, ನನ್ನ ಅಧಿಕಾರದೊಳಗಿರುವ ಭೂಮಿಯನ್ನು ತೆಗೆದುಕೊಂಡು ಹೋಗುತ್ತಿದ್ದೀಯಾ? ನನ್ನೊಂದಿಗೆ ಯುದ್ಧ ಮಾಡು. ಆವಾಗ ವರಾಹದೇವರು ಹೀಗೆ ಹೇಳುತ್ತಾರೆ, ಅಸುರನೇ, ಈ ಭೂಮಿಯು ಎಲ್ಲರ ತಾಯಿಯಾಗಿದೆ. ಅವಳನ್ನು ಹಾನಿಗೊಳಿಸುವುದು ಪಾಪ. ನಾನು ಅವಳನ್ನು ಮೇಲಕ್ಕೆ ಕೊಂಡು ಹೋಗುತ್ತಿದ್ದೇನೆ. ಹಿರಣ್ಯಾಕ್ಷನು ಕೋಪದಿಂದ ದಾಳಿ ಮಾಡುತ್ತಾನೆ. ಆವಾಗ ಅವರಿಬ್ಬರ ಮಧ್ಯೆ ಭೀಕರ ಯುದ್ಧ ನಡೆಯುತ್ತದೆ. ಅವರ ಶಸ್ತ್ರಗಳು ಅಸುರರ ಲೋಕವನ್ನು ಕಂಪಿಸುತ್ತಿದ್ದವು. ಸಮುದ್ರದ ಅಲೆಗಳು ಆಕಾಶಕ್ಕೆ ಏರಿದವು. ದೇವತೆಗಳು ಮೇಲಿನಿಂದ ನೋಡುವಾಗ ಯುದ್ಧವು ಭೀಕರವಾಗಿ ನಡೆಯುತ್ತಿದ್ದವು. ಎಲ್ಲ ದೇವರು ವರಾಹದೇವ ವಿಜಯವಾಗಲಿ ಎಂದು ಪ್ರಾರ್ಥಿಸುತ್ತಿದ್ದರು. ವರಾಹದೇವರು ತನ್ನ ಗದೆಯನ್ನು ಹಿರಣ್ಯಾಕ್ಷನ ಕೈಯನ್ನು ಹೊಡೆದರು. ಅಸುರನು ಮತ್ತೆ ಹೋರಾಡಿದನು. ಆದರೆ ಕೊನೆಗೆ ವರಾಹದೇವರು ಅವನನ್ನು ತನ್ನ ಶಕ್ತಿಯಿಂದ ನೆಲಕ್ಕೆ ಉರುಳಿಸಿದರು. ಅವನ ದೇಹದಿಂದ ಭೂಮಿಯನ್ನು ಕಂಪಿಸಿತ್ತು.
ಯುದ್ಧದ ನಂತರ ವರಾಹದೇವರು ಭೂಮಿಯನ್ನು ನಿಧಾನವಾಗಿ ಮೇಲಕ್ಕೆ ಎತ್ತಿ ಅವರ ಎರಡು ದಂತಗಳ ಮೇಲೆ ಇಟ್ಟು ಬ್ರಹ್ಮಲೋಕದತ್ತ ತಂದು ಸುರಕ್ಷಿತವಾಗಿ ಆಕಾಶದ ಮಧ್ಯಭಾಗದಲ್ಲಿ ಸ್ಥಾಪಿಸಿದರು. ಅಲ್ಲಿ ಭೂಮಿಯನ್ನು ಮತ್ತೆ ತನ್ನ ಸ್ಥಾನದಲ್ಲಿ ಇರಿಸಿ ಆಕೆಯ ಧರಾದೇವಿ ಅಥವಾ ಭೂಮಾತೆ ಎಂದು ಪ್ರಸಿದ್ಧಳಾದಳು. ಇದನ್ನು ಎಲ್ಲ ನೋಡಿ ದೇವತೆಗಳು ಆ ಸಮಯದಲ್ಲಿ ಸಂತೋಷದಿಂದ ಕೀರ್ತನೆ ಮಾಡಿದರು. ವರಾಹಾಯ ನಮಃ, ನೀನು ಲೋಕದ ರಕ್ಷಕನು, ನೀನೇ ಸೃಷ್ಟಿಯೋ ಮೂಲ ಎಂದು ಹೇಳುತ್ತಾ ಜಯಕಾರ ಹಾಕುತ್ತಿದ್ದರು. ವರಾಹದೇವರು ಆಶೀರ್ವಾದ ನೀಡುತ್ತಾ ಹೀಗೆ ಹೇಳುತ್ತಾರೆ, ಯಾರು ಈ ವರಾಹ ಅವತಾರದ ಕಥೆಯನ್ನು ಕೇಳುತ್ತಾರೋ ಅವರಿಗೆ ಪಾಪವಿಲ್ಲ, ಧರ್ಮದಲ್ಲಿ ಸ್ಥಿರವಾಗುವನು ಎಂದು ಹೇಳುತ್ತಾರೆ. ಈ ಕಥೆ ಕೇವಲ ಹೋರಾಟದ ಕಥೆಯಲ್ಲ, ಇದು ಧರ್ಮ ಮತ್ತು ಅಹಂಕಾರದ ನಡುವಿನ ಯುದ್ಧ. ವರಾಹ ಅವತಾರದ ನಂತರ ಲೋಕವು ಪುನಃ ಸ್ಥಿರವಾಯಿತು, ಭೂಮಿಯು ಜೀವಂತವಾದಳು, ದೇವತೆಗಳು ತಮ್ಮ ತಮ್ಮ ಸ್ಥಾನಗಳಿಗೆ ಹೋದರು. ವರಾಹದೇವ ದೇವರ ನಮಗೆ ವರಾಹ ದೇವಾಯ ನಮಃ ಎಂಬ ಮಂತ್ರವನ್ನು ಉಚ್ಚರಿಸಿದರೆ ಪಾಪಗಳು ನಶಿಸುತ್ತದೆ, ಭೂಮಿಯ ಸ್ಥೈರ್ಯ ನಮ್ಮೊಳಗೆ ವಾಸವಾಗುತ್ತದೆ ಎಂದು ಹೇಳುತ್ತಾರೆ. ಹಿರಣ್ಯಕಶಿಪನು ಮತ್ತು ಹಿರಣ್ಯಾಕ್ಷನು ಇಬ್ಬರು ಬ್ರಹ್ಮದೇವರಿಂದ ವರ ಪಡೆದಿದ್ದರು. ಆದರೆ ಅವರು ಹಿರಣ್ಯಾಕ್ಷನು ಭೂಮಿಯನ್ನು ಸಮುದ್ರದೊಳಗೆ ಎಳೆದು ಹೋಗಿ ವರಾಹದೇವರಿಂದ ನಾಶ ಪಡೆದನು. ಮತ್ತೆ ಹಿರಣ್ಯಕಶಿಪನು ನಂತರ ನರಸಿಂಹ ಅವತಾರದಲ್ಲಿ ಶ್ರೀ ವಿಷ್ಣು ಅವನನ್ನು ಸಂಹರಿಸಿದರು. ಯಾವಾಗಲೂ ಸತ್ಯ ಮತ್ತು ಧರ್ಮದ ಜಯವಾಗುತ್ತದೆ ಎಂದು ಹೇಳಲಾಗಿದೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.